ಎಲ್ಲರಿಗೂ ಎಲ್ಲರಿಗೂ ಆರ್ಥಿಕ ಸಾಮಾಜಿಕ ಸಫಲತೆ ಬಂದಾಗ ಮಾತ್ರ ಸಾಧ್ಯ ಆಗ್ತದೆ ಅದಕ್ಕೆ ಈ ಸಮಾನತೆ ಬಿಟ್ಟು ಆರ್ಥಿಕ ಸ್ವಾತಂತ್ರ್ಯ ಇರಲಿಕ್ಕೆ ಸಾಧ್ಯ ಇಲ್ಲ ಆರ್ಥಿಕ ಸ್ವಾತಂತ್ರ್ಯ ಬಿಟ್ಟು ಸಾಮಾಜಿಕ ಸ್ವಾತಂತ್ರ್ಯ ಇರಲಿಕ್ಕೆ ಸಾಧ್ಯ ಇಲ್ಲ ಈ ಒಂದಕ್ಕೊಂದಕ್ಕೆ ಇಂಟರ್ ಲಿಂಕ್ಡ್ ನಾವು ಸಮಾನತೆ ಇರ್ತಕ್ಕಂಥ ಒಂದು ಸಮಾಜ ನಿರ್ಮಾಣ ಮಾಡಬೇಕಾದ್ರೆ ಆರ್ಥಿಕ ಸ್ವಾತಂತ್ರ್ಯನೂ ಇರಬೇಕು ಸಾಮಾಜಿಕ ಸ್ವಾತಂತ್ರ್ಯನೂ ಇರಬೇಕು ರಾಜಕೀಯ ಸ್ವಾತಂತ್ರ್ಯ ಅದಕ್ಕೆ ನಾವು ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ನಮ್ಮ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದೆಯಲ್ಲ ಇದನ್ನು ಚಾಚೂ ತಪ್ಪದೆ ನಮ್ಮ ಸರ್ಕಾರ ಜಾರಿ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಈಗ ಬಿ ಜೆ ಪಿಯವರು ಅವರು ಅಧಿಕಾರಕ್ಕೆ ಬಂದರು ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದರು ಅದನ್ನು ಅವರು ಅಧಿಕಾರದಲ್ಲಿರುವಾಗಲೇ ವಿರೋಧ ಮಾಡಿದವರು ಯಾರು ಯಾರು ಅನಂತಕುಮಾರ್ ಹೆಗ್ಡೆ ಮಂತ್ರಿಯಾಗಿದ್ದವರು ಯಾರ ಯಾರ ಮಂತ್ರಿ ಮಂಡಲದಲ್ಲಿ ಮಂತ್ರಿ ಆಗಿದ್ದವರು ಮೋದಿ ಮಂತ್ರಿ ಮಂಡಲದಲ್ಲಿ ಮಂತ್ರಿ ಹೇಳಿದ್ರು ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೋಸ್ಕರ ಅವ್ರ ಮೇಲೆ ಕ್ರಮ ತಕಂದ್ರ ನರೇಂದ್ರ ಮೋದಿಯವ್ರ ಕ್ರಮ ತಕಂದ್ರ ಏನ್ ನರೇಂದ್ರ ಮೋದಿಯವರು ಗೆ ಮೊದಲನೇ ಸಾರಿ ಪ್ರಧಾನ ಮಂತ್ರಿಯಾಗಿ ಆಗಿ ಹೋಗುವಾಗ ಏನ್ ನಮಸ್ಕಾರ ಮಾಡಿ ಇಷ್ಟೇ ಬದುಕಿ ಇಲ್ಲ ಸಂವಿಧಾನಕ್ಕೆ ನಮಸ್ಕಾರ ಮಾಡಿ ಓದುತ್ತೆ ಅಲ್ವಾ ಮಾಡೋದು ಒಂದು ಹೇಳೋದು ಒಂದು ಇದಕ್ಕೆ ಇದನ್ನ ಈ ಸೂಕ್ಷ್ಮಗಳನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ ಅಲ್ವಾ ಇವನು ಮಂತ್ರಿ ಆಗಿದ್ದಂಥವನು ಅನಂತಕುಮಾರ್ ಹೆಗ್ಡೆ ಅನಂತಕುಮಾರ್ ಹೆಗ್ಡೆ ಅವ್ರನ್ನ ಮಂತ್ರಿಮಂಡಲದಿಂದ ಅದು ಡ್ರಾಪ್ ಮಾಡಬೇಕಾಗಿತ್ತಲ್ಲ ಅಂದ್ರೆ ಅವರು ಗೊತ್ತಿದ್ದೇ ಮಾಡಿದ್ರು ಅಂತ ಆಯ್ತಲ್ಲ ಅನಂತಕುಮಾರ್ ಹೆಗ್ಡೆ ಅವ್ರ ಪಕ್ಷಕ್ಕೆ ಅವ್ರ ಸರ್ಕಾರಕ್ಕೆ ಗೊತ್ತಿದ್ದೇ ಮಾಡಿದ್ರು ಅಂತ ಆಯ್ತಲ್ಲ ಗೊತ್ತಿಲ್ಲೇನೆ ಅವ್ರ ಒಪ್ಪಿಗೆ ಇಲ್ಲೇನೆ ಮಾಡ್ಲಿಕ್ಕೆ ಸಾಧ್ಯನಾಥರ ಹೇಳಿಕೆ ಕೊಡ್ಲಿಕ್ಕೆ ಸಾಧ್ಯನಾ ಇದನ್ನು ನಾವು ತಿಳ್ಕೋಬೇಕಾಗ್ತದೆ ಅದಕ್ಕೆ ಸಂವಿಧಾನ ಯಾಕೆ ಸುರಕ್ಷಿತವಾಗಿರ್ಬೇಕು ಅಂತಂದ್ರೆ ರಾಹುಲ್ ಗಾಂಧಿ ಅವರು ಯಾಕೆ ಸಂವಿಧಾನದ ಸಣ್ಣ ಪುಸ್ತಕ ಇಟ್ಕಂಡು ಎಲ್ಲ ಕಡೆ ಭಾಷಣ ಮಾಡ್ತಾರೆ ಯಾಕೆ ಅಂತಂದ್ರೆ ಈ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಬೇಕು ಪ್ರಜಾಪ್ರಭುತ್ವ ಉಳಿದ್ರೆ ಸಂವಿಧಾನ ಉಳಿದ್ರೆ ನಾವೆಲ್ಲ ಉಳಿಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಈ ಹಕ್ಕುಗಳಿದಾವಲ್ಲ ವಿಶೇಷ ಹಕ್ಕುಗಳು ಅವನೇ ಮೂಲಭೂತ ಹಕ್ಕು ವಿಶೇಷ ಹಕ್ಕುಗಳಿದವಲ್ಲ ವ್ಯಕ್ತಿಗಳ ಹಕ್ಕುಗಳಿದವಲ್ಲ ಅವೇ ಮೂಲಭೂತ ಹಕ್ಕುಗಳಾಗಿರ್ತಕ್ಕಂಥದ್ದು ಉಳಿದ ಹಕ್ಕುಗಳು ಸಂವಿಧಾನದ ಹಕ್ಕುಗಳು ಆಮೇಲೆ ಯಾವ ರೀತಿ ಜಾರಿ ಮಾಡಬೇಕು ಅಂತಕ್ಕಂಥದ್ದೇ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆರ್ಟಿಕಲ್ ನಾವು ಸಂವಿಧಾನದ ನಾಲ್ಕನೇ ಅಧ್ಯಾಯದಲ್ಲಿ ಓದ್ತೀವಿ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತೇವೆ ನೋಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಮಟ್ಟಿಗೆ ಜೋಡಿಸಿದ್ದಾರೆ ಅಂತಂದರೆ ಹಕ್ಕುಗಳು ಮೂಲಭೂತ ಹಕ್ಕುಗಳು ಹಕ್ಕುಗಳು ಆಮೇಲೆ ರಾಜ್ಯ ನಿರ್ದೇಶನಗಳು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಇವನ್ನ ಬಹಳ ಮುಖ್ಯವಾಗಿ ಹೇಳಿದ್ದಾರೆ ಆಮೇಲೆ ರಾಜ್ಯ ಕೇಂದ್ರ ಇವೆಲ್ಲ ಯಾವ ಥರ ಇರಬೇಕು ಹೇಗೆ ಅಧಿಕಾರದ ಹಂಚಿಕೆ ಆಗಬೇಕು ಹಣಕಾಸಿನ ಹಂಚಿಕೆ ಆಗಬೇಕು ಇವೆಲ್ಲ ಬರ್ತವೆ ಅದೆಲ್ಲ ಬೇರೆ ವಿಚಾರಗಳು ಆದರೆ ಈ ಸಂವಿಧಾನದ ಪೀಠಿಕಲ್ಲಿರ್ತಕ್ಕಂಥ ಆಶಯಗಳಿದ್ದಾವಲ್ಲ ಧ್ಯೇಯೋದ್ದೇಶಗಳಿದವಲ್ಲ ಅವು ಬಹಳ ಮುಖ್ಯವಾಗಿ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗ ಈಗ ನಮ್ಮ ಪಕ್ಷ ನಾವು ಎಷ್ಟು ವರ್ಷ ಅಧಿಕಾರದಲ್ಲಿ ಇದ್ದೀವಿ ಇರಲಿಲ್ಲ ಅನ್ನೋದಕ್ಕಿಂತ ನಾವು ಸಂವಿಧಾನದ ಪರವಾಗಿ ಇಲ್ಲವಾ ಅಂತಕ್ಕಂಥದ್ದು ಬಹಳ ಮುಖ್ಯ ಯಾವುದೇ ಸರ್ಕಾರ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದಾಗ ಸಂವಿಧಾನದ ರೀತಿಯ ನಡ್ಕೋಬೇಕು ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು ನಾವು ಜನವರಿ ಸಾವಿರದ ಒಂಬೈನೂರ ಐವತ್ತು ಇಪ್ಪತ್ತಾರನೇ ತಾರೀಕು ವೈ ವೈರುಧ್ಯತೆ ಇರತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ವೈರುಧ್ಯತೆ ಇರ್ತಕ್ಕಂಥ ನಾನು ಮುಖ್ಯಮಂತ್ರಿ ಎರಡು ಸಾವಿರದ ಹದಿಮೂರರಲ್ಲಾದ ಹದಿಮೂರರಿಂದ ಹದಿನೆಂಟರವರೆಗೆ ಅದೇ ಐತೆ ಮೊದಲನೇ ಅವಧಿಯಲ್ಲಿ ಆಗ ಅನೇಕ ಭಾಗ್ಯಗಳನ್ನು ನಾವು ಘೋಷಣೆ ಮಾಡೋದು ಮಾಡ್ತಕ್ಕಂಥ ಕೆಲಸವನ್ನು ಅವನ್ನೆಲ್ಲ ಜಾರಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ ಅನ್ನಭಾಗ್ಯ ಕ್ಷೀರಭಾಗ್ಯ ಖುಷಿ ಭಾಗ್ಯ ಮೈತ್ರಿ ಮನಶ್ವಿನಿ ಇಂದಿರಾ ಕ್ಯಾಂಟೀನ್ ಇವೆಲ್ಲ ಯಾಕೆ ಮಾಡೋದು ಅಂತಂದರೆ ಶೂಭಾಗ್ಯ ಶಾದಿ ಭಾಗ್ಯ ಇವೆಲ್ಲ ಯಾಕೆ ಮಾಡೋದು ಅಂತಂದರೆ ಸಮಾನತೆ ಬರಬೇಕು ಸಮಾನತೆ ಬರದೇ ಹೋದರೆ ಸ್ವಾತಂತ್ರ್ಯ ಸಿಗ್ತದಕ್ಕೆ ಅರ್ಥ ಇರಲ್ಲ ಅದು ಅರ್ಥ ಬರಬೇಕಾದ್ರೆ ಸಮಾನತೆಯನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಈಗ ಜಾತಿ ವ್ಯವಸ್ಥೆ ಯಾಕೆ ಹೋಗಲ್ಲ ಜಾತಿ ವ್ಯವಸ್ಥೆ ಯಾಕೆ ಹೋಗಲ್ಲ ಎಲ್ರಿಗೂ ಆರ್ಥಿಕ ಸಾಮಾಜಿಕ ಸಮಾನತೆ ಬಂದಿಲ್ಲ ಹಾಗಾಗಿ ಜಾತಿ ವ್ಯವಸ್ಥೆ ಹೋಗಿಲ್ಲ ಅಸ್ವಾದಿ ಶರಣರು ಸುಮಾರು ಎಂಟುನೂರ ಐವತ್ತು ವರ್ಷಗಳ ಹಿಂದೆನೆ ಇವನಾರವ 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 ಎಂದೆನಿಸದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ನಿನ್ನ ಮನೆಯ ಮಗ ನಿನ್ ಎನಿಸಯ್ಯ ಅಂತ ಜಾತಿ ವ್ಯವಸ್ಥೆ ಅದಕ್ಕೆ ನಾವು ಹೆಚ್ಚು ಒತ್ತು ಕೊಡ್ತಾ ಇರ್ತಕ್ಕಂಥದ್ದು ಶಿಕ್ಷಣ ಆ ಶಿಕ್ಷಣದಲ್ಲಿ ಈಗ ಭಾಳ ಜನ ರೆಸಿಡೆನ್ಸಿಯಲ್ ಸ್ಕೂಲ್ಗಳು ಮಾಡಿದವು ಯಾಕೆ ರೆಸಿಡೆನ್ಸಿಯಲ್ ಸ್ಕೂಲ್ ಮಾಡೋದು ಅಂತಂದರೆ ಸುಮಾರು ಎಂಟ್ನೂರ ಎಂಟುನೂರ ಇಪ್ಪತ್ತ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ಗಳಿದಾವೆ ಪ್ರತಿ ಪ್ರತಿ ಒಂದು ಇರಬೇಕು ಅಂತ ನಮ್ಮ ಉದ್ದೇಶ ನಾನು ತೊಂಬತ್ನಾಲ್ಕರಲ್ಲಿ ಹಣಕಾಸಿನ ಮಂತ್ರಿ ಆದಾಗ ಆಗ ಪ್ರಾರಂಭ ಮಾಡಿದ್ದು ರೆಸಿಡೆನ್ಸಿಯರ್ ಸ್ಕೂಲ್ಗಳ ಉದ್ದೇಶ ಏನಪ್ಪ ಅಂತಂದರೆ ದಲಿತರ ಮಕ್ಕಳಿಗೆ ಶೂದ್ರರ ಮಕ್ಕಳಿಗೆ ಹಿಂದುಳಿದವ್ರ ಮಕ್ಕಳಿಗೆ ಅಲ್ಪಸಂಖ್ಯಾತರ ಮಕ್ಕಳಿಗೆ ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರ ಮಕ್ಕಳಿಗೆ ಅವ್ರಿಗೆ ಕೂಡ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು ಅನ್ನೋ ಕಾರಣ ಗುಣಮಟ್ಟದ ಶಿಕ್ಷಣ ಸಿಕ್ಕದೆ ಹೋದರೆ ವೈಚಾರಿಕತೆ ಹೆಂಗ್ ಬೆಳೀತದೆ ಜಾತಿ ವ್ಯವಸ್ಥೆ ಅದು ಒಂದು ರೋಗ ಈ ಸಮಾಜಕ್ಕೆ ಕಳಂಕ ಅಂತಕ್ಕಂಥ ಭಾವನೆ ಯಾವಾಗ ಬರ್ತದೆ ಜಾತಿ ವ್ಯವಸ್ಥೆ ಈ ಸಮಾಜ ಕಂಠದಂತ ರೋಗ ಅಲ್ಲ ಜಾತಿ ವ್ಯವಸ್ಥೆಯಿಂದಲೇ ಅಸಮಾನತೆ ನಿರ್ಮಾಣ ಆಗಿರು ಯಾಕಂತಂದ್ರೆ ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಅವನ ಜಾತಿಯಿಂದ ಅಳಿತಾ ಇದ್ರು ಅವನು ಯಾವ ಜಾತಿಗೂ ಸೇರಿದ್ದ ಅಂತೇಳಿ ಅವನು ವ್ಯಕ್ತಿ ಯೋಗ್ಯತೆ ಅಳಿತಾ ಇದ್ರು ಅದು ಹೋಗ್ಬೇಕಲ್ಲ ಮತ್ತೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರದೆ ಹೋದ್ರೆ ಜಾತಿ ಯಾವತ್ತೂ ಹೋಗಲ್ಲ ಈಗ ಎಂಟ್ನೂರ ಐವತ್ತು ವರ್ಷ ಆಯ್ತು ಹೋಗಿದ್ಯಾ ಇನ್ನೂ ಬುದ್ಧಿನ ಹೋದರೆ ಅವತ್ತಿನಿಂದ ಇವತ್ತಿನವ್ರಿಗೆ ಹೋಗಿಯೇ ಇಲ್ಲ ಎರಡೂವರೆ ಸಾವಿರ ವರ್ಷಗಳು ಹೋಗಿದೆಯಾ ಅದಕ್ಕೆ ಮಕ್ಕಳಲ್ಲಿ ಯಾವುದೇ ಕಾರಣಕ್ಕೆ ಜಾತಿಯ ಸೋಂಕು ತಗುಲಿದ ರೀತಿಯಲ್ಲಿ ನೋಡ್ಕೋಬೇಕು ಅವರಿಗೆ ವೈಚಾರಿಕತೆ ಮತ್ತು ವೈಜ್ಞಾನಿಕತೆ ಬೆಳವಣಿಗೆ ಆಗಬೇಕು ವ್ಯಕ್ತಿ ವಿಕಾಸ ಆಗೋದು ಅಂದ್ರೇನು ಈಗ ಸುಪ್ತವಾದಂಥ ಪ್ರತಿಭೆ ಎಲ್ಲರದ್ರಲ್ಲೂ ಸಮಾನವಾದಂಥ ಪ್ರತಿಭೆಗಳಿರ್ತದೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು ಪ್ರತಿಭೆ ಎಲ್ಲರಲ್ಲೂ ಇರ್ತದೆ ಆ ಪ್ರತಿಭೆಯನ್ನು ವಿಕಸನಗೊಳಿಸ್ತಕ್ಕಂಥದ್ದೇ ವಿಕಸನಗೊಳಿಸ್ತಕ್ಕಂಥದ್ದೇ ಶಿಕ್ಷಣ ಅಂಥ ಶಿಕ್ಷಣ ಸಿಗ್ಬೇಕಲ್ಲ ಎಲ್ರಿಗೂ ಆ ಶಿಕ್ಷಣ ಸಿಕ್ಕದೇ ಹೋದರೆ ಹೇಗೆ ನಾವೆಲ್ಲ ಮಾನವೀಯತೆಯಿಂದ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೆ ಕುವೆಂಪು ಅವರು ಒಂದು ಮಾತು ಹೇಳಿದ್ರು ಎಲ್ಲ ಮಕ್ಕಳು ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ ಎಲ್ಲ ಮಕ್ಕಳು ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ ನಮ್ಮ ಸಾಮಾಜಿಕ ವ್ಯವಸ್ಥೆಯ ಪರಿಣಾಮವಾಗಿ ಬೆಳೀತಾ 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 ಅಲ್ಪಮಾನವರಾಗ್ಬಿಡುತ್ತೆ ಇವು ನಾರವ ಇವು ನಮ್ಮವ ನಮ್ಮವ ಅಂತಂದು ವಚನ ಹೇಳೋದು ಆ ವಚನ ಹೇಳ್ಬಿಟ್ಟು ನೀ ಯಾವ ಜಾತಿ ಅವನ ಅಂತ ಕೇಳೋದು ವಚನ ಹೇಳೋದು ಬಸವಾದಿ ಶರಣರ ವಚನ ಬಸವಣ್ಣವರು ಹೇಳದಂತ ವಚನ ಅಂತ ಹೇಳೋದು ಆಮೇಲೆ ನೀ ಯಾವ ಜಾತಿ ಅವನು ಯಾವ ಧರ್ಮಕ್ಕೆ ಸೇರಿದವನು ನೀ ಯಾವ ಭಾಷೆ ಮಾತಾಡ್ತೀಯ ನಿಮ್ಮ ಸಂಸ್ಕೃತಿ ಏನು ಇದನ್ನು ಕೇಳೋದಿದೆಯಲ್ಲ ಹೆಂಗೆ ಜಾತಿ ವ್ಯವಸ್ಥೆ ಹೋಗ್ತದೆ ಮತ್ತೆ ನಿಮಗೆ ಆರ್ಥಿಕವಾಗಿ ಸಬಲತೆ ಬಂದರೆ ನೀನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಈ ವ್ಯವಸ್ಥೆಯ ಅನುಭವಿಸಿದ್ದಾರೆ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ ಎಷ್ಟು ನೋವನ್ನು ಅನುಭವಿಸಿದ್ರು ಅವ್ರ ಜೀವನದಲ್ಲಿ ಅಷ್ಟೊಂದು ದೊಡ್ಡ ಮೇಧಾವಿ ಆದರೂ ಕೂಡ ಅಷ್ಟೊಂದು ವಿದ್ಯಾವಂತರಾದರೂ ಕೂಡ ಜ್ಞಾನಿ ಆದರೂ ಕೂಡ ಈ ಸಾಮಾಜಿಕ ವ್ಯವಸ್ಥೆಯ ಪರಿಣಾಮವನ್ನು ಅನುಭವಿಸಿದ್ರು ಅವಮಾನಕ್ಕೆ ಒಳಗಾದರು ನಾವ್ಯಾರು ಹಂಗಾಗಬಾರ್ದು ಅನ್ನೋದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ದೇಶ ನಾವೆಲ್ಲ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ವ್ಯವಸ್ಥೆ ಆಗಬೇಕು ಸಮಾನತೆಯಿಂದ ಕೂಡಿತಕ್ಕಂಥ ವ್ಯವಸ್ಥೆ ಆಗಬೇಕು ಆಗ ಮಾತ್ರ ನಾವು ಮಾನವರಾಗಲಿಕ್ಕೆ ಸಾಧ್ಯ ಆಗ್ತದೆ ಜಾತಿ ಹೋಗಲಿಕ್ಕೆ ಸಾಧ್ಯ ಆಗ್ತದೆ ಬಹಳ ನೋವಿನ ಸಂಗತಿ ಏನಪ್ಪಾ ಅಂತಂದ್ರೆ ವಿದ್ಯಾವಂತರು ಕೂಡ ವೈಚಾರಿಕತೆಯನ್ನು ಬೆಳೆಸ್ಕೊಂಡಿಲ್ಲ ವೈಜ್ಞಾನಿಕತೆಯನ್ನು ಬೆಳೆಸ್ಕೊಂಡಿಲ್ಲ ಕಂದಾಚಾರ ಮೌಢ್ಯಗಳನ್ನ ಬೆಳೆಸ್ಕೊಂಡಿ ಅದನ್ನ ತೊಲಗ್ಸಿಲ್ಲ ಬಿಟ್ಟಿಲ್ಲ ಇನ್ನ ಯಾಕಪ್ಪ ಹಿಂಗಿದೀಯ ನಾನು ಹಿಂದಿನ ಜನ್ಮದಲ್ಲಿ ಹಿಂಗೆ ಹುಟ್ಟುಬಿಟ್ಟಿದ್ದೆ ಅದಕ್ಕೆ ಹಿಂಗ್ಬಿಟ್ಟಿದ ಈಗ ಹಿಂಗಿಲ್ಲ ಬಟ್ಟೆ ಬಟ್ಟೆ ಇಲ್ಲ ಹೊಟ್ಟೆಗೆ ಊಟ ಇಲ್ಲ ವಿದ್ಯೆ ಇಲ್ಲ

ಹಣೇ ಅದಕ್ಕೆ ನಾವು ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ಶಿಕ್ಷಣವನ್ನು ಪಡ್ಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡಿ ಅದಕ್ಕೋಸ್ಕರನೇ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ಪ್ರಾರಂಭ ಆದವು ಎಲ್ರಿಗೂ ಗುಣಮಟ್ಟದ ಶಿಕ್ಷಣ ಸಿಗಲಿ ಅಂತೇಳಿ ಉದ್ದೇಶ ಏನು ಗೊತ್ತಾ ಡಿ ಎಸ್ ಎಸ್ನವ್ರು ಹೇಳ್ತಾ ಇದ್ರು ಏನಂತ ಹೇಳ್ತಾ ಇದ್ರು ಅಂದ್ರೆ ನಮಗೆ ಸಾರಾಯ ಅಂಗಡಿಗಳು ಬೇಡ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ಬೇಕು ಹೋಬಳಿಗೊಂದು ರೆಸಿಡೆನ್ಶಿಯಲ್ ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನಾವು ಈ ದಿನವನ್ನು ಆಚರಣೆ ಮಾಡ್ಕೊಳ್ಳುವಾಗ ಇಂಥ ಸಂವಿಧಾನದ ದಿನವನ್ನು ಆಚರಣೆ ಮಾಡುವಾಗ ಆತ್ಮಾವಲೋಕನ ಕೂಡ ಮಾಡ್ತೀವಿ ನಾವು ಈ ಎಪ್ಪತ್ತೈದು ವರ್ಷಗಳಲ್ಲಿ ಎಷ್ಟು ದೂರ ನಡೆದಿದ್ದೀವಿ ನಮ್ಮ ಸಂವಿಧಾನದ ರೀತಿಯ ನಡ್ಕೊಂಡಿದ್ದೀವ ಸಂವಿಧಾನ ಆದ ರೀತಿ ನಾವು ಬೆಳವಣಿಗೆ ಆಗಿದ್ದೀವ ಇಲ್ಲ ಅಂತ ನೋಡ್ ಆಚರಣೆ ಮಾಡ್ಕೊಳ್ತಕ್ಕಂಥ ರೀತಿಯೆಲ್ಲ ಇದು ಬಹಳ ಮುಖ್ಯ ಅದೇ ನಾವು ಸಂವಿಧಾನಕ್ಕೆ ಸಲ್ಲಿಸ್ತಕ್ಕಂಥ ಗೌರವ ಅದೇ ನಾವು ಸಲ್ಲಿಸ್ತ ಅದಕ್ಕೋಸ್ಕರ ಇಂಥ ಸಂವಿಧಾನ ಇವತ್ತು ನಾನು ಮುಖ್ಯಮಂತ್ರಿ ಆಗಿದ್ರೆ ಈ ಸಂವಿಧಾನದಿಂದ ಅಂತ ಕಂಡು ಸಂವಿಧಾನ ಇಂಥ ಸಂವಿಧಾನ ಇದ್ದರೆ ನಾನು ಮುಖ್ಯಮಂತ್ರಿ ಆಗಲಿ ಸಾಧ್ಯ ಆಯ್ತಲ್ಲ ಅದು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದೀನಲ್ಲ ಅದರಿಂದ ಕೆಲವರು ಹೊಟ್ಟೆಯವ್ರಿಗೆ ಮೇಲೆ ಅದಕ್ಕೆ ನಾನು ಅನೇಕ ಸರಿ ಹೇಳಿದೀನಿ ಜನರ ಆಶೀರ್ವಾದ ಇರೋವರೆಗೆ ನಾ ಜಗ್ಗವನು ಅಲ್ಲ ಬಗ್ಗವನು ಅಲ್ಲ ಅಂತ ಹೇಳಿ ಈ ಸಂವಿಧಾನದ ರೀತಿಯ ಸಾಮಾಜಿಕವಾಗಿ ಆರ್ಥಿಕವಾಗಿ ರಾಜಕೀಯವಾಗಿ ಎಲ್ಲರಿಗೂ ಶಕ್ತಿ ಕೊಡ್ತಕ್ಕಂಥ ಸಮಾನತೆಯ ಸಮಾಜ ನಿರ್ಮಾಣ ಮಾಡಲಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ಮತ್ತು ಈ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಗಜೀವನ್ ರಾಮ್ ಅವರಿಗೆ ಗೌರವಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಭೀಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ ವಿದ್ಯಾವಂತರಾಗಿರಿ ಸಂಘಟಿತರಾಗಿರಿ